ವೀಕ್ಷಕರೇ, ಸಾಮಾನ್ಯವಾಗಿ ನೋಡಿ, ಈ ಜ್ಯೋತಿಷ್ಯವನ್ನ ಕಲಿಬೇಕು ಅಂತ ಇದ್ದವರು ಈಗ ಜ್ಯೋತಿಷ್ಯವನ್ನ ಎಲ್ಲಿ ಕಲ್ತ್ಕೊಳ್ಬೇಕು, ಕಲ್ತಿದ್ದೀನಿ ಈಗಾಗಲೇ, ಆದರೂ ಕೂಡ ನನ್ನ ತಲೆಗೆ ಹೋಗ್ತಾ ಇಲ್ಲ, ಏನು ಹೇಳಬೇಕು ಅನ್ನೋದು ಕೂಡ ನನಗೆ ಗೊತ್ತಾಗ್ತಾ ಇಲ್ಲ, ಇನ್ನು ಜ್ಯೋತಿಷ್ಯವನ್ನ ನಾನು ಹೇಗೆ ಕಲ್ತಿದ್ದೀನಿ ಅಂತ ಹೇಳಿ ಅನ್ಕೊಳ್ಬೇಕು ಅನ್ನುವಂತಹ ಪ್ರಶ್ನೆಯು ಕೂಡ ನಿಮ್ಮನ್ನ ಕಾಡ್ತಾ ಇರುತ್ತೆ. jyotishya ಅಂದರೆ ನಥಿಂಗ್ ಬಟ್ ವಿಜ್ಞಾನ. ನಾವು ವಿಜ್ಞಾನವನ್ನ ಕಲ್ತಿದ್ರೆ ಸ್ಕೂಲ್ಗಳಲ್ಲೂ ಕಲ್ತಿರ್ತೀವಿ, ಕಾಲೇಜಲ್ಲೂ ಕೂಡ ಕಲ್ತಿರ್ತೀವಿ. ಬಟ್ ಆದರೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿದ್ರೆ, ವಿಜ್ಞಾನವನ್ನ ಅರ್ಥಕೊಂಡ್ರೆ ಮತ್ತು ಮ್ಯಾಥ್ಸನ್ನು ನಾವು ಇಲ್ಲಿ ಪ್ಲಸ್ ಪಾಯಿಂಟ್ ಆಗಿ ತೆಗೆದುಕೊಂಡ್ರೆ ಜ್ಯೋತಿಷ್ಯವನ್ನ ಕಲಿಯೋದು ಬಹಳ ಈಸಿ ಅಂತ ಕೂಡ ಹೇಳ್ತಾರೆ. ಅದೇ ರೀತಿಯಾಗಿ ನೀವು ಈ ಒಂದು ಕ್ಲಾಸಸ್ಗೆ, nakshatra nadi ಕ್ಲಾಸಸ್ಗೆ ನೀವು ಜಾಯಿನ್ ಆದ ನಂತರ ನಿಮಗೆ ಅಲ್ಲಿ ಯಾವ ರೀತಿಯಾಗಿ ಕ್ಲಾಸಸ್ಗಳಾಗತ್ತೆ, ಏನೆಲ್ಲ ಹೇಳ್ಕೊಡ್ತಾರೆ ಅನ್ನೋದು ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ. ಇದೇ ತಿಂಗಳು ಅಂದರೆ ನವೆಂಬರ್ ಇಪ್ಪತ್ತಾರನೇ ತಾರೀಕಿನಂದು ಫ್ರೀ ಕ್ಲಾಸಸ್ಗಳು ನಡೆಯುತ್ತೆ. ಡಿಸೆಂಬರ್ ಒಂದನೇ ತಾರೀಕಿನಿಂದ ಕ್ಲಾಸಸ್ಗಳು ಆರಂಭ ಆಗುತ್ತೆ. ಸೊ ಇದಕ್ಕೆ ನೀವು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ ನೇರವಾಗಿ ನೀವು ನಿಮ್ಮ ನಂಬರನ್ನ ರಿಜಿಸ್ಟರ್ ಮಾಡ್ಕೊಳ್ಬಹುದು. ನಿಮ್ಮ ನಂಬರ್ ರಿಜಿಸ್ಟರ್ ಆದ ನಂತರ ನಿಮಗೆ ಪ್ರೀ ಕ್ಲಾಸ್ ಫ್ರೀ ಕ್ಲಾಸಸ್ಗೆ ಅವರು ಜಾಯಿನ್ ಮಾಡ್ಕೊಳ್ತಾರೆ. ಅವಾಗ ನಿಮ್ಗೊಂದು ಐಡಿಯಾ ಬರುತ್ತೆ, ಹೇಗೆ ಜ್ಯೋತಿಷ್ಯವನ್ನು ಕಲಿಯೋದು, ಈ ಕಲ್ತ್ಕೊಂಡ ಮೇಲೆ ಯಾವ ರೀತಿಯಾಗಿ ಇದು ನಿಮ್ಗೆ ಪ್ಲಸ್ ಪಾಯಿಂಟ್ ಆಗುತ್ತೆ. ಈಗ ಎಲ್ಲೋ ಹೋಗಿ ಖಾಲಿ ಪೋಲಿಗಳ ಮಾತು ಕಲ್ತ್ಕೊಂಡು ನಾವು ತಿಳ್ಕೊಂಡು ನಾವಿನ್ನೇನೋ ಮಾಡೋಕ್ಕೋಗಿ ಏನೋ ಮಾಡದೆ ನಿರಾಸೆ ಮಾಡ್ಕೊಂಡು ನಮ್ಮ ಕೈಯಲ್ಲಿರುವಂತಹ ಹಣವನ್ನು ನಾವು ಕಳ್ಕೊಳ್ಳೋದಕ್ಕೆ ಹೋಗಬಾರ್ದು. ಸೊ ಹಾಗಾಗಿ jyotishya ಕಲಿಯೋದು ಬಹಳ ಇಂಪಾರ್ಟೆಂಟ್. ಬಟ್ ಆದರೆ ಶ್ರದ್ಧೆ ಭಕ್ತಿಯಿಂದ ಕಲಿತ್ರೆ ಮಾತ್ರ ಜ್ಯೋತಿಷ್ಯವನ್ನು ನಾವು ಕಲಿಯೋದಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಇವತ್ತಿನ ಸಂಚಿಕೆಯಲ್ಲಿ ವೀಕ್ಷಕರೇ, ಈ ಜಾತಕದಲ್ಲಿ ಯಾವ ರೀತಿಯಾಗಿ ನಾವು ಈ ಒಂದು ಹಣವನ್ನು ಸಂಪಾದನೆ ಮಾಡಬಹುದು, ನಮ್ಮ ಭವಿಷ್ಯ ಏನು ಹೇಳುತ್ತೆ, ಜಾತಕದ ಆಧಾರದ ಮೇಲೆ ನಾವು ಯಾವ ರೀತಿಯಾಗಿ ಶ್ರೀಮಂತರಾಗ್ತೀವಿ, ಯಾವ ಜಾತಕದವರು ಶ್ರೀಮಂತ ಫಲವನ್ನು ಅನುಭವಿಸಬಹುದು ಅನ್ನೋದ್ರ ಬಗ್ಗೆ ಎಲ್ಲ ಡೀಟೇಲ್ಸನ್ನು ಕೊಡ್ತಾ ಹೋಗ್ತಾರೆ. ನಮ್ಮ ಜೊತೆ ಇದ್ದಾರೆ pandit dinesh guruji. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ನಮಸ್ತೆ ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ.
ಓಕೆ, ಕಾಲರ್ಸ್ ರೆಡಿ ಇದ್ದಾರೆ, ಮಾತನಾಡ್ಸೋಣ. ಹಲೋ ನಮಸ್ತೆ.
ಹಲೋ.
ಹಲೋ ನಮಸ್ತೆ.
ಹಾಂ ನಮಸ್ತೆ ಮ್ಯಾಮ್.
ಹಲೋ, ನನ್ನ ಧ್ವನಿ ಕೇಳಿಸ್ತಿದ್ರೆ ಮಾತನಾಡಿ.
ಹಾಂ ಮ್ಯಾಮ್ ನಮಸ್ತೆ.
ಹಲೋ
ಹಲೋ
ನಮಸ್ತೆ ಅಮ್ಮ, ಯಾರ ಬಗ್ಗೆ ತಿಳ್ಕೊಬೇಕಿತ್ತು?
ಹಾಂ, ನನ್ನ ನನ್ನ ಮಗನ ಬಗ್ಗೆ ಕೇಳಬೇಕಿತ್ತು ಮ್ಯಾಮ್.
ನಿಮ್ಮ ಮಗನ ಹುಟ್ಟಿದ ದಿನಾಂಕ ಮತ್ತೆ ಸಮಯವನ್ನ ತಿಳಿಸಿ.
ಹಾಂ, ಇಪ್ಪತ್ತೇಳು ಆರು ಎರಡು ಸಾವಿರದ ಒಂಬತ್ತು, ಹನ್ನೆರಡು ಐವತ್ತೆರಡು ಮಧ್ಯ ಮಧ್ಯಾಹ್ನ.
ಹ್ಮ್ ಬೆಳಗ್ಗೆನ ಮಧ್ಯಾಹ್ನನ?
ಮಧ್ಯಾಹ್ನ ಮ್ಯಾಮ್, ಹನ್ನೆರಡು ಐವತ್ತೆರಡು.
ಮಧ್ಯಾಹ್ನ. ಸರಿ ಆಯ್ತು. ಎಲ್ಲಿ ಹುಟ್ಟಿದ್ದು?
ಮೈಸೂರಲ್ಲಿ ಮ್ಯಾಮ್.
ಸರಿ, ಗುರೂಜಿ ಇದ್ದಾರೆ, ಮಾತಾಡಿ.
ಹಾಂ ಹಾಂ ನಮಸ್ತೆ ಸರ್.
ನಮಸ್ಕಾರ.
ನನ್ನ ಮಗನ ಬಗ್ಗೆ ಕೇಳಬೇಕಿತ್ತು ಸರ್. ಅವನು ಎಜುಕೇಷನ್ ಬಗ್ಗೆನೇ ಇಂಟ್ರೆಸ್ಟ್ ಕೊಡ್ತಾ ಇಲ್ಲ, ಏನು ಮುಂದೆ ಏನು ಮಾಡ್ತಾನೆ ಅನ್ನೋದೇ ಡೌಟು ನಮಗೆ, ಅದಕ್ಕೆ.
ಹ್ಞೂ ಸಿಂಹರಾಶಿಯಲ್ಲಿ ಹುಟ್ಟಿದ್ದಾರೆ, ಪೂರ್ವ ಪಾಲ್ಗುಣಿ ನಕ್ಷತ್ರದಲ್ಲಿ ಹುಟ್ಟಿದ್ದಾರೆ.
ಹಾಂ.
ಎರಡು ಸಾವಿರದ ಮೂವತ್ತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೆಂಟರವರೆಗೂ ಶುಕ್ರದಶೆ ನಡೀತಾ ಇದೆ. ಶುಕ್ರದಶನ ಕಾಂಬಿನೇಷನಲ್ಲಿ ಎಂಟು ಒಂಬತ್ತು ಹನ್ನೊಂದು ಕಾಂಬಿನೇಷನ್ ಇರ್ತಕ್ಕಂಥದ್ದು.